ಅರ್ಚಕ್ರೆ, ತಗೊಳ್ಳಿ, ಪೂಜೆ ಮಾಡಿ.
ಆಗ್ಲಮ್ಮ. ಬನ್ನಿ ತಾಯಿ, ಬನ್ನಿ.
ರುಕ್ಮಿಣಿ, ಭರಣಿ ನಕ್ಷತ್ರ.
ತಗೊಮ್ಮ.
ಹಾ ಅರ್ಚಕ್ರೆ, ಇದೇನ್ ಅನ್ಯಾಯ? ಮೊದ್ಲು ನಾನ್ ಬಂದೆ, ನನ್ನ ಹೆಸರು ಪೂಜೆ ಮಾಡೋದ್ ಬಿಟ್ಟು ಈಗ ಬಂದವ್ರಿಗೆ ಪೂಜೆ ಮಾಡ್ತಿದ್ದೀರಲ್ಲ.
ರಾಧಾ, ಇವ್ರನ್ನ ಯಾರು ಅನ್ಕೊಂಡಿದ್ದೀಯಾ? ಈ ಊರಿನ ಜಮೀನ್ದಾರರ ಮಗಳು.
ಜಮೀನ್ದಾರರ ಮಗಳು ಅಂದ ತಕ್ಷಣ ಅವ್ರಿಗೆ ಕೋಡಿರುತ್ತಾ? ಅವರು ನಮ್ಮ ಹಾಗೆ ಮನುಷ್ಯರು. ದೇವಸ್ಥಾನ ಅಂದ್ರೆ ಎಲ್ರಿಗೂ ಒಂದೇ. ಎಲ್ಲ ದುಡ್ಡು ಮುಖಕ್ಕೆ ಮಣೆ ಹಾಕ್ತಿರಲ್ಲ. ಛಿಛಿ, ನಾನು ಬೇರೆ ದೇವಸ್ಥಾನಕ್ಕೆ ಹೋಗ್ತೀನಿ.
ಅರ್ಚಕ್ರೆ, ಅವ್ರ ಪೂಜೆನೆ ಮೊದಲು ಮಾಡಿ.
ಆಹಾ, ನಿಮ್ ಶಿಫಾರ್ಸೇನು ಬೇಕಾಗಿಲ್ಲ. ದೇವ್ರ ಪೂಜೆ ಮಾಡ್ಬೇಕು ಅಂದ್ರೆ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಏನಿಲ್ಲ.
ದೇವಸ್ಥಾನಕ್ಕೆ ಬರೋದು ಭಕ್ತಿಯಿಂದ ಪೂಜೆ ಮಾಡಕ್ಕೆ, ಜಗಳ ಕಾಯಕ್ಕಲ್ಲ.
ಅಂದ್ರೆ ನಿಮ್ ಮಾತಿನ ಅರ್ಥ ನಾನ್ ಜಗಳ ಗಂಟೆನಾ? ಹೌದು, ನಾನ್ ಜಗಳ ಗಂಟೆ, ಗಯ್ಯಾಳಿ, ವಾಚಾಳಿ.
ಏಯ್ ಲೇ ರಾಧಾ, ಏನೇ ಅಮ್ಮವ್ರನ್ನ ಹಾಗೆ ಬೈತಾ ಇದ್ಯಾ? ಅಮ್ಮವ್ರು ಏನ್ ಮಾಡಿದ್ರು?
ಏನಿಲ್ಲ ಕೃಷ್ಣ, ಮೊದ್ಲು ಅವರೇ ಬಂದ್ರಂತೆ, ಅದಕ್ಕೆ ಮೊದ್ಲು ಅವ್ರ ಹೆಸರಲ್ಲೇ ಪೂಜೆ ಮಾಡ್ಬೇಕಂತೆ.
ಇಷ್ಟಕ್ಕೆ ಇಷ್ಟೊಂದು ದಬಾಯಿಸ್ತಾ ಇದ್ಯಾ? ಏಯ್, ಬೇಗ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ ಮಾಡಂತ ಮಹಾಕಾರ್ಯ ಏನಿತ್ತು ನಿನಗೆ?
ಆ, ನೀನು ನನ್ನೇ ಅಂತೀಯಾ? ಮನೆಗ್ ಬಾ, ಅಪ್ಪನ ಹತ್ರ ಹೇಳಿ ನಿಂಗೆ ಸರಿಯಾಗಿ ಶಾಸ್ತಿ ಮಾಡಿಸ್ತೀನಿ.
ಲೇ ಉರ್ಸಂಗಿ, ಅಪ್ಪಯ್ಯ ಯಾರ ಮಾತು ಕೇಳ್ತಾನೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅಮ್ಮವ್ರೆ, ಇವಳು ನಮ್ಮ ಮಾವನ ಮಗಳು ರಾಧಾ ಅಂತ. ಬಾಯಿ ಮಾತ್ರ ಜೋರು, ಮನಸ್ಸು ಮೆತ್ತೆ, ತುಂಬಾ ಒಳ್ಳೆ ಹುಡುಗಿ. ಇವಳು ಪರವಾಗಿ ನಾನ್ ನಿಮ್ಗೆ ಕ್ಷಮೆ ಕೇಳ್ಕೊತೀನಿ. ಇವಳ ಮಾತಿಂದ ನೀವು ಮನಸ್ಸು ಬೇಜಾರು ಮಾಡ್ಕೋಬೇಡಿ. ಲೇ ರಾಧಾ, ಅಮ್ಮವ್ರಿಗೆ ನಮಸ್ಕಾರ ಮಾಡೆ ಮಾಡೆ, ಕೈ ಕೊಡೆ. ಹಾ, ಇವತ್ತಿಂದ ನೀವಿಬ್ರು ಸ್ನೇಹಿತರು.
ಅರ್ಚಕ್ರೆ, ಮೊದ್ಲು ಅಮ್ಮವ್ರ ಹೆಸರಲ್ಲೇ ಪೂಜೆ ಮಾಡಿ.
ಬೇಡಿ ಬೇಡಿ, ಮೊದ್ಲು ರಾಧಾ ಹೆಸರಲ್ಲೇ ಪೂಜೆ ಮಾಡಿ.
ಬೇಡಿ ಬೇಡಿ, ಅಮ್ಮವ್ರ ಹೆಸರಲ್ಲೇ ಪೂಜೆ ಮಾಡಿ.
ಬೇಡಿ ಅರ್ಚಕ್ರೆ,
ಇಲ್ಲ ಅಮ್ಮವ್ರೆ, ನೀವು
ಇರಿ ಇರಿ ಇರಿ. ಅರ್ಚಕ್ರೆ, ಒಟ್ಟಿಗೆ ಇಬ್ಬರ ಹೆಸರಲ್ಲೂ ಅರ್ಚನೆ ಮಾಡ್ಬಿಡಿ.
ತಗೊಳ್ಳಿ.
ಜೊತೆಗೆ ನಿಮ್ಮ ಹೆಸರು ಸೇರಿಸಿ ಪೂಜೆ ಮಾಡ್ಬಿಡ್ತೀನಿ. ರಾಧಾ ರುಕ್ಮಿಣಿ ಕೃಷ್ಣ ಶಶಾಂಕ ಚಕ್ರಂ ಸಕಿರೀಟ ಕುಂಡಲಂ ಸಪೀತ ವಸ್ತ್ರಂ ಸರಸೀರುಹೇಕ್ಷಣಂ ಸಹಾರ ವಕ್ಷಸ್ಥಳ ಶೋಭಿಕೋಸ್ತುಭಂ ನಮಾಮಿ ವಿಷ್ಣುಂ.
Oh, what a beautiful village, what a beautiful figure. Oh my dear mother, ಜೀವನದಲ್ಲಿ ನನಗೆ ನೀನ್ ಎಂತ ದ್ರೋಹ ಮಾಡಿಬಿಟ್ಟೆ. ನನಗೊಬ್ಬ ಸ್ಟೆಪ್ನಿ ಫಾದರ್ ಇದ್ದಾನೆ ಅಂತ ಹೇಳ್ತಿದ್ರೆ ಲೈಫಲ್ಲಿ ಇಲ್ಲೇ ಬಂದು ಸೆಟಲ್ ಆಗ್ಬಿಡ್ತಾ ಇದ್ದೆ. Oh, what a beautiful figure.
Hello hello my dear ಹಳ್ಳಿ ಫಿಗರ್, ಜೀವನದಲ್ಲಿ ಏನೇ ಮಾಡಿದ್ರು ಎಲ್ಲ ವೆರೈಟಿಯಾಗೇ ಮಾಡೋದು. ನೀನು ಅನ್ನು ಯಾವ್ದಾದ್ರು ದೇವಸ್ಥಾನ ಕರ್ಕೊಂಡೋಗಿ ನಿನಗೆ ತಾಳಿ ಕಟ್ಟಿ ನಿನ್ನ ಮದುವೆ ಆಗ್ಬಿಡ್ತೀನಿ, ಬರ್ತೀಯಾ?
ನಾನು ನಿನ್ನ ಮದ್ವೆ ಆಗ್ಬೇಕಾ? ನಾನೊಂದ್ ಕೆಲ್ಸ ಹೇಳ್ತೀನಿ, ಮಾಡ್ತೀಯಾ?
ಒಂದೇನು ನೂರೇನು ಲಕ್ಷ ಕೆಲಸಗಳು ಮಾಡ್ತೀನಿ. ರೈಲ್ ಬರ್ದೇ ಇರೋ ರೈಲ್ವೆ ಕಂಬಿಗೆ ತಲೆ ಕೊಡ್ಬೇಕಾಳು ಕೊಡ್ತೀನಿ, ಸುಳಿ ಇಲ್ದೇ ಇರೋ ನೀರಿಗೆ ಬೀಳ್ಬೇಕಾಳು ಬೀಳ್ತೀನಿ. Come on, tell me fast.
ಈ ನದಿ ಕಡೆ ತಿರ್ಕೊಂಡು ನಮ್ಮನ್ನೆಲ್ಲ ಕಾಪಾಡೋ ಕಾವೇರಿ ತಾಯಿನ ಕಣ್ಮುಚ್ಕೊಂಡು ನೆನ್ಸ್ಕೋ.
ಅಷ್ಟೇನಾ? ಕಾವೇರಿ ಮಾತೆ, ಈ ಫಿಗರ್ಗೋಸ್ಕರ ನನ್ನ ಕೈನ ಎತ್ತು ಮುಗಿತಾ ಇದ್ದೀನಿ, ಕಾಪಾಡು ಕಾಪಾಡು. ಕಾವೇರಿ ಮಾತೆ, ಈ ಊರಿಗೆ ಬರ್ತಿದ್ದಂಗೆ ನಿನ್ನ ಮಡಿಲಿಗೆ ಹಾಕೊಂಡು ನನ್ನ ಪವಿತ್ರನ ಮಾಡಿಬಿಟ್ಟೆ. Thank you.
ಇದೇ ನಮ್ಮವ್ರೆ ನನ್ನ ತಲೆ ಮೇಲೆ ಹೂವಿನ ಅಭಿಷೇಕ ಮಾಡ್ಬಿಟ್ರಿ.
ಸಾರಿ ಕೃಷ್ಣ, ಕೈ ತೆಗಲಿ ಬುಟ್ಟಿಲಿರೋ ಹೂ ಬಿದ್ದೋಯ್ತು, ಏನು ತಿಳ್ಕೊಬೇಡಿ.
ಇದ್ರಲ್ಲಿ ಏನಮ್ಮವ್ರೆ ತಿಳ್ಕೊಳ್ಳೋದು? ಬನ್ನಿ ಬನ್ನಿ, ಕಾಲೇಜ್ ಗೊತ್ತಾಯ್ತು.
ಬಂದ್ಬಿಟ್ಟೆ, ನೀವು ಒಳಗ್ ಬನ್ನಿ.
ನೀವು ಸ್ವಲ್ಪ ಗಮನ ಕೊಡಿಯಪ್ಪ. ಓ ಬಾ ಕೃಷ್ಣ ಬಾ.
ನಮಸ್ಕಾರ. ಅಮ್ಮ ಅವ್ರನ್ನ ಕಾಲೇಜ್ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಹೋಗಿ ಹೋಗಿ ಎಂತ ಜವಾಬ್ದಾರಿನ ಎಂತೋರ್ಗ್ ವಹಿಸಿದ್ರೆ ಯಜಮಾನ್ರೆ?
ಯಾಕಯ್ಯ?
ಮೊದ್ಲೇ ಹುಡುಗ್ ಬುದ್ಧಿ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ?
ಆ ಚಿಂತೆ ನೀವು ಇಟ್ಕೋಬೇಡಿ. ನನ್ನ ಪ್ರಾಣ ಹೋದ್ರೂ ಸರಿನೇ, ಅಮ್ಮವ್ರ ಪ್ರಾಣಕ್ಕೆ ಅಪಾಯ ಬರ್ದಾಗ ನಾನು ನೋಡ್ಕೋತೀನಿ.
ದಿವಾನ್ರಿ, ಇಷ್ಟು ವರ್ಷದಿಂದ ಈ ಊರ್ನಲ್ಲಿ ಇದ್ದೀರಾ, ಕೃಷ್ಣನ ಗುಣ ಸ್ವಭಾವ ನೀವು ಅರ್ಥ ಮಾಡ್ಕೊಂಡಿಲ್ಲ. 2 ದಿವಸದಲ್ಲಿ ನಾನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಈ ಕೃಷ್ಣನ್ ಜೊತೆ ನಮ್ಮ ರುಕ್ಮಿಣಿನ ಕಾಲೇಜಿಗೆ ಕಳಿಸೋದ್ರಿಂದ ನಾನ್ ನಿರಾಯಾಸವಾಗಿ ಉಸಿರಾಡಬಹುದು.
ಕೃಷ್ಣ, ಯಜಮಾನ್ರು ನಿನ್ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ, ಅದನ್ನ ಉಳಿಸ್ಕೋ.
ಅಪ್ಪಾಜಿ, ನಾನು ಹೋಗ್ ಬರ್ತೀನಿ.
ಒಳ್ಳೇದಮ್ಮ.
ಮಾವ ಮಾವ, ಅಯ್ಯೋ ಮಾವ,
ಯಾಕೆ ಒಳ್ಳೆ ಜಿಂಕೆ ಮರಿ ತರ ಓಡ್ಕೊಂಡ್ ಬರ್ತಿದ್ಯಾ?
ನಿನ್ಗೆ ಊಟ ಕಟ್ಟೋ ಅಷ್ಟೊತ್ತಿಗೆ ಮನೆ ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ.
ನೀವು ಅಂದ್ರೆ ರಾಧಾಗೆ ಪಂಚಪ್ರಾಣ ಇರೋ ಆಗಿದೆ. ರಾಧಾನ ಹೆಸರು ಕೂಡ ನಿನಗೆ ಚೆನ್ನಾಗಿ ಒಪ್ಪುತ್ತೆ.
ನೀವೇ ಮೆಚ್ಕೋಬೇಕು. ಇವಳಿಗೆ ದುರ್ಗಿ ಅಥವಾ ಚಾಮುಂಡಿ ಅಂತ ಹೆಸರಿಡಬೇಕಾಗಿತ್ತು ಈ ಜಗಳ ಗಂಟೆಗೆ.
ಏನೋ ನಾನು ಜಗಳ ಗಂಟಿನ? ನಿನ್ನ ನೋಡ್ದೆ ನಿನ್ನ.
ಲೈ ಸುಮ್ಮನೆ ರೀ, ಅಮ್ಮವ್ರು ಏನಾದ್ರು ತಿಳ್ಕೊತಾರೆ.
ಹಾ, ನೀವೇ ನೋಡಿ ಅಮ್ಮ ಅವ್ರೆ, ಹ್ಯಾಕ್ ಗೋಳ್ ಹೊಯ್ಕೋತಾನೆ ಅಂತ. ಮಾವ ಹಸ್ಕೊಂಡಿರ್ತಾನಲ್ಲ ಅಂತ ಕಷ್ಟಪಟ್ಟು ಊಟ ಕಟ್ಕೊಂಡ್ ಬಂದ್ರೆ ಹೀಗ ಆಡೋದು. ಇನ್ಮೇಲೆ ನಿನ್ಗೆ ಊಟನೂ ಇಲ್ಲ ಗೀತಾನೂ ಇಲ್ಲ.
ಲೈ, ನೀನ್ ಊಟ ಕೊಡ್ತಾರೆ ಬೇಡ, ನೀನೇ ತಿನ್ನು, ದಾರಿ ಬಿಡು.
ಇನ್ಮೇಲೆ ನನ್ನ ಕೀಟ್ಲೆ ಮಾಡಲ್ಲ ಅಂತ ಹೇಳೋವರೆಗೂ ದಾರಿ ಬಿಡಲ್ಲ. ಅಮ್ಮವ್ರೆ ನೀವೇ ಹೇಳಿ.
ಹೋಗ್ಲಿ ಹೇಳ್ಬಿಡು ಕೃಷ್ಣ.
ಅಮ್ಮವ್ರೆ, ನೀವ್ ಹೇಳಿದ್ರಿ ಅಂತ ಹೇಳ್ತಾ ಇದ್ದೀನಿ, ಇಲ್ದಿದ್ರೆ
ಇಲ್ದೇ ಇದ್ರೆ ಏನ್ ಮಾಡ್ತಿದ್ದೆ?
ಏನು ಮಾಡ್ತಿದ್ನಾ? ನಿನ್ನ ನದಿ ಮಧ್ಯದಲ್ಲಿ ತಗೊಂಡ ಮುಳಿಸ್ಬಿಟ್ಟು ಬರ್ತಿದ್ದೆ. ಲೇ ಚಿನ್ಕುರುಳಿ, ನೀನ್ ಯಾವನ ಮದುವೆ ಮಾಡ್ಕೋತಾನೋ ಗೊತ್ತಿಲ್ಲ, ತಾಳಿ ಕಟ್ತಿದ್ದಂಗೆ ತಮಟೆ ಬಾರ್ ಸರಾಜ್ ಹಾಕ್ಬಿಡ್ತೀಯ ಅವನ್ನ. ಬನ್ನಿ ಅಮ್ಮವ್ರೆ, ಹೋಗಿ ಆ ದೇವಸ್ಥಾನದ ಪೂಜಾರಿ ಹತ್ರ ನಿನ್ ನಕ್ಷತ್ರ ತಿದ್ದಿಸ್ಕೊಂಡು ಬಾ.
ಇರ್ಲಿ ಹೋಗು. ಅಯ್ಯೋ,
ಅಮ್ಮವ್ರೆ, ದೋಣಿ ಹತ್ತಿದನ್ನ ಅಭ್ಯಾಸ ಮಾಡ್ಕೋಬೇಕು. ಹತ್ತಿ.
ಅಮ್ಮ ಅವ್ರು ಬಂದ್ರು ಅಂತ ಕೋಡ್ ಬಂದ್ಬಿಟ್ಟಿದ್ಯಾ ನಿಂಗೆ? ಮನೆಗ್ ಬಾ, ಅಪ್ಪನ ಹತ್ರ ಹೇಳಿ ಸರಿಯಾಗಿ ಶಾಸ್ತಿ ಮಾಡಿಸ್ತೀನಿ.
ಏ ಉರ್ಸಂಗಿ, ಮನೆಗೆ ಹೋಗಿ ಮುಸ್ಕಾಕೊಂಡು ಮಲ್ಕೋ. ಊರ್ ತುಂಬಾ ಸುಳ್ಳು ಹೇಳ್ಕೊಂಡು ಬೀದಿ ಬೀದಿ ಅಲಿಬೇಡ. ಅಮ್ಮವ್ರೆ, ನಮ್ಮ ರಾಧನ ಕಿಟ್ಲೆ ಮಾಡ್ಬೇಕು ಅಂದ್ರೆ ನಂಗೆ ತುಂಬಾ ಇಷ್ಟ. ಬಡ ಬಡ ಅಂತ ಮಾತಾಡ್ತಾಳೆ ಹೊರತು ಮನಸ್ಸಿನೊಳಗೆ ಏನು ಇಟ್ಕೊಳ್ಳೋದಿಲ್ಲ. ಬೆಣ್ಣೆ ಅಂತ ಹೃದಯ.
ಕೃಷ್ಣ, ಏನ್ ಹಾಗೆ ನೋಡ್ತಿದ್ದೀರಾ?
ಅದೇನೋ ಅಮ್ಮವ್ರೆ, ನಿಮ್ಮನ್ನ ಮೊದಲನೇ ಸರಿ ನೋಡ್ದಾಗ್ಲಿಂದ ನಿಮ್ಮನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ.
ನನ್ನನ್ನು ನೋಡ್ತಿದ್ರೆ ನಾನು ಕಾಲೇಜ್ಗೆ ಹೋದಾಗೆ. ದಡ ಬಂತ ಇಳೀರಿ. ಕೃಷ್ಣ, ನಾನು ಕಾಲೇಜ್ಗೆ ಹೋಗ್ತೀನಿ, ನೀವೀಗ ಹೋಗಿ ಸಂಜೆ ಬನ್ನಿ.
ಎಲ್ಲಾದ್ರೂ ಉಂಟಾ? ನಿಮ್ ಕಾಲೇಜ್ಗೆ ಇನ್ನೂ 1 ಮೈಲ್ ಇದೆ, ಒಬ್ಬರೇ ಹೋಗದಾ? ನಡಿ ನಡಿ, ನಾನು ಬಿಟ್ಟು ಬರ್ತೀನಿ.
ಬೇಡ ಕೃಷ್ಣ, ನಾನೇ ಹೋಗ್ತೀನಿ.
ಅಮ್ಮವ್ರೆ, ಅದೆಲ್ಲ ಆಗೋದಿಲ್ಲ, ನೀವು ನಡೀರಿ, ಗೊತ್ತಾಯ್ತು.
ಕೃಷ್ಣ, ಇದನ್ ಕೊಡಿ, ನಾನು ಹೋಗ್ತೀನಿ.
ಬನ್ನಿ ಅಮ್ಮರೇ, ಒಳಗಡೆ ತನಕ ಬಿಟ್ಟು ಹೋಗ್ತೀನಿ.
ಅಯ್ಯೋ ಬೇಡಿ ಕೃಷ್ಣ, ನೀವೇನಾದ್ರೂ ಒಳಗ್ ಬಂದ್ರೆ ಅಂಗರಕ್ಷಕನ ಕರ್ಕೊಂಡ್ ಬಂದಿದ್ಯಾ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ನನ್ಗೆ ಇನ್ಸಲ್ಟ್ ಮಾಡ್ತಾರೆ.
ಹಾಗಂದ್ರೆ ಅಮ್ಮವ್ರೆ?
ಅಂದ್ರೆ ಅವಮಾನ ಮಾಡ್ತಾರೆ.
ದೇವತೆ ಹಂಗಿರೋ ನಿಮ್ಮನ್ನ ಯಾರಾದ್ರೂ ಅವಮಾನ ಮಾಡಿದ್ರೆ ಬೆಂಡೆತ್ಬಿಡ್ತೀನಿ ಸುಮ್ಮನೆ ರೀ. ಏಯ್, ಏನು ಹಾಗೆ ಕೆಕ್ಕರ್ಸ್ಕೊಂಡು ನೋಡ್ತಾ ಇದ್ದೀರಾ? ನಿಮ್ಗೆ ಯಾರಿಗೂ ಅಕ್ಕ ತಂಗಿರು ಯಾರು ಇಲ್ವಾ? ಕಾಲೇಜ್ ಓದಕ್ ಬರ್ತಾವಂತೆ, ಹೋಗ. ಏ ಹೋಗ ನೋಡ್ತಾನೆ.
ಕೃಷ್ಣ, ಕೃಷ್ಣ,
ಯಾಕಮ್ಮನವ್ರೆ ಕೋಪದಿಂದ ನೋಡ್ತಿದ್ದೀರಾ? ಅವ್ರ ಕಣ್ಗಳು ಸರಿ ಇಲ್ಲ, ನಿಮ್ಗೆ ದೃಷ್ಟಿ ಆಗ್ಬಿಡುತ್ತೆ ಅಂತ ಹೀಗೆ ದಬಾಯಿಸ್ತೆ ಅಷ್ಟೇ. ನಾ ಮಾಡಿತ್ತಪ್ಪ.
ಕೃಷ್ಣ, ಈಗ ನೀವು ಹೋಗ್ತೀರಾ ಇಲ್ವೋ?
ನಾನು ಹೋಗ್ತೀನಿ ಅಮ್ಮವ್ರೆ, ನೀವು ಯಾವಾಗಲೂ ನಗ್ನಗ್ತಾ ಇರ್ಬೇಕು ಅನ್ನೋದೇ ನನ್ನ ಆಸೆ. ನೋಡಿ, ನಾ ದೋಣಿ ಹತ್ರ ಕಾಯ್ತಾ ಇರ್ತೀನಿ, ನೀವು ಕಾಲೇಜ್ ಮುಗಿಸ್ಕೊಂಡು ನೆಟ್ಟಿಗೆ ಬಂದ್ಬಿಡಿ.
ಆ
ಇಲ್ಲ, ನಾನು ಇಲ್ಲೇ ಇರಲ್ಲ.
ಬೇಡ ಬೇಡ, ನಾನೇ ಬರ್ತೀನಿ.
ಹಾಯ್ ರುಕ್ಮಿಣಿ.
ನೋಡ್ರಮ್ಮ, ನಮ್ಮಮ್ಮವ್ರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ.
ಸರಿ ಕೃಷ್ಣ, ನೀವು ಹೋಗಿ.
ಆಯ್ತು ಅಮ್ಮವ್ರೆ.
ಲೇ ರುಕ್ಮಿಣಿ, ಎಲ್ಲಿಂದ ಹಿಡ್ಕೊಂಡ್ ಬಂದ್ಯಾ ಇವನ್ನ? ಏನೇ ಕಾಲೇಜ್ ಕಾಂಪೌಂಡ್ ಅವ್ರಿಗೂ ನಿನ್ ಕಂಪ್ನಿ ಇಟ್ಕೊಂಡಿದ್ಯಲ್ಲ, ಕ್ಲಾಸ್ ರೂಮ್ ಅಲ್ಲೂ ನಿನ್ ಪಕ್ಕನೇ ಕೂರ್ಸ್ಕೋತೀಯೇನೆ? ಹೌದು ಕಣೆ, ನಿಮ್ಮಿಬ್ರು ನೋಡ್ತಾ ನೋಡ್ತಾ ನಾವು ಮಜಾ ತಗೊಳ್ತೀವಿ. ಲೇ, ಯಾಕ್ರೆ ಅವಳನ್ನ ಗೋಳು ಹಿಕ್ಕೋತಿದ್ದೀರಾ? ಅವನು ನೋಡಿದ್ರೆ ಗೊತ್ತಾಗಲ್ವಾ ಅವನೆಷ್ಟು ಇನ್ನೋಸೆಂಟ್ ಅಂತ? ನೀವೇನೇ ಹೇಳ್ರೆ I like him.
Hi Rukmini, ಒಳ್ಳೆ ಹೀರೋನೇ ಬಾಡಿಗಾರ್ಡ್ ಆಗಿ ಇಟ್ಕೊಂಡಿದ್ಯಾ? ಇನ್ಮೇಲೆ ನಮ್ ಬೆಳೆ ಏನು ಬೇಲ ಅನ್ಸುತ್ತೆ.
ಬಂದೆ ಹೋಗೋಣ.